ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಬಹಳ ಸರಳವಾಗಿ ಮತ್ತು ಸುಲಭವಾಗಿ ಒಂದು ಸಿಹಿ ಖಾದ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ಬಹಳ ಪ್ರಿಯವಾದ ಅವಲಕ್ಕಿ, ಅವಲಕ್ಕಿಯಿಂದ ಪಾಯಸ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಮನೇಲಿ ಸಡನ್ನಾಗಿ ಯಾರಾದರೂ ಗೆಸ್ಟ್ಗಳು ಬಂದರು, ಒಂದು ಹಬ್ಬ ಹರಿದಿನ ಆಯಿತು, ಏನಾದರೂ ಒಂದು ನೈವೇದ್ಯಕ್ಕೆ ಬೇಕಪ್ಪ ಅಂದರೆ ತಕ್ಷಣ ನೀವು ಈ ಅವಲಕ್ಕಿ ಪಾಯಸ ಮಾಡ್ಕೋಬೋದು. ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಯಾಕಂದರೆ ನಾನು ಸಕ್ಕರೆ ಉಪಯೋಗಿಸಿಲ್ಲ, ಬೆಲ್ಲ ಉಪಯೋಗಿಸಿ ಮಾಡಿದ್ದೀನಿ. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ಮತ್ತು ಆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾ ಮಾಡೋ ಪ್ರತಿಯೊಂದು ಖಾದ್ಯನೂ ನಿಮಗೆ ಫಸ್ಟು ಬಂದು ತಲುಪತ್ತೆ. ಈಗ ಅವಲಕ್ಕಿ ಪಾಯಸ ಮಾಡೋದು ನೋಡೋಣವಾ? ಅವಲಕ್ಕಿ ಪಾಯಸ ಮಾಡೋಕ್ಕೆ ನಾವೊಂದು 10ರಿಂದ 12 ಗೋಡಂಬಿ ತೊಗೊಂಡಿದ್ದೀನಿ. ಅದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಗೋಡಂಬಿನ ಸ್ವಲ್ಪ ಹೊಂಬಣ್ಣವರೆಗೂ ಬರೋವರೆಗೂ ಹುರಿಯೋಣ. ಒಂದು 15ರಿಂದ 20 ಸಣ್ಣ ಸಣ್ಣ ದ್ರಾಕ್ಷಿ ಕಾಳು ಇಟ್ಕೊಂಡಿದ್ದೀನಿ. ದ್ರಾಕ್ಷಿಯಲ್ಲಿ ಚೆನ್ನಾಗಿ ಉಬ್ಬಿದೆ. ನಾನು ಇದೇ ಕಪ್ಪಲ್ಲಿ, ಈ ಕಪ್ ಅಳತೆಯಲ್ಲಿ ಒಂದು 4 ಕಪ್ಪಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೆ. ಗಟ್ಟಿ ಅವಲಕ್ಕಿ ತೊಳ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ. ಇಷ್ಟಾಗಿದೆ ಅದು. ಈಗ ಇದನ್ನು ಈ ಗೋಡಂಬಿ ದ್ರಾಕ್ಷಿ ಜೊತೆಗೆ ಹಾಕಿ ತುಪ್ಪದೊಳಗೆ ಮಿಕ್ಸ್ ಮಾಡಿಬಿಡೋಣ. ನಾನು ನಿಮಗೆ ಹೇಳಿದ್ನೋ ಇಲ್ವೋ ಮರ್ತೋಗಿದೆ, ಒಂದು 4 ಟೀ ಸ್ಪೂನ್ಸ್ ಇದು ತುಪ್ಪ ತೊಗೊಂಡಿದ್ದೆ ನಾನು. ಈಗ ಈ ಅವಲಕ್ಕಿನ ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಬಣ್ಣ ಬದಲಾಗಬೇಕು, ಅಷ್ಟವರೆಗೂ ಹುರ್ಕೊಳ್ಳೋಣ. ಅವಲಕ್ಕಿ ಚೆನ್ನಾಗಿ ಹುರಿದಿದೆ. ಮತ್ತೇನು ಆ ತುಪ್ಪ ಏನು ಬಳಸಿದ್ನಲ್ಲ, ಆ ತುಪ್ಪ ಎಲ್ಲ ಹೊರಗೆ ಹಾಕ್ತಾ ಇದೆ ನೋಡಿ, ಕಾಣಿಸ್ತಿರ್ಬೇಕು ನಿಮಗೆ. ಇವಾಗ ನಾನು ಒಂದು ಸ್ವಲ್ಪ ಹಾಲು ಸೇರಿಸ್ಕೊತೀನಿ ಇದಕ್ಕೆ. ಹಾಲು ಅವಲಕ್ಕಿ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಇದು ಥಿಕ್ನೆಸ್ಸು ನಿಮಗೆ ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡ್ಕೋಬೋದು ನೀವು. ನಿಮಗೆ ತುಂಬ ತೆಳ್ಳಗೆ ಬೇಕಂದರೆ ಸ್ವಲ್ಪ ಹೆಚ್ಚಿಗೆ ಹಾಲು ಹಾಕೊಳ್ಳಿ. ಹಾಲು ಹಾಕ್ಕೊಂಡು ಇದಕ್ಕೆ ನಾನು ಪುಡಿ ಬೆಲ್ಲ ಉಪಯೋಗಿಸ್ಕೊತಿದ್ದೀನಿ. ಯಾವಾಗಲೂ ಸಕ್ಕರೆ ಉಪಯೋಗಿಸ್ತೀವಲ್ಲ, ಅದ್ರ ಬದಲು ಪುಡಿ ಬೆಲ್ಲ ಒಂದು ಅರ್ಧ ಕಪ್ಪಷ್ಟು ಪುಡಿ ಬೆಲ್ಲ ಹಾಕೊಂಡ್ಬಿಟ್ರೆ ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಮತ್ತಿದು ಜಟ್ಪಟ್ ಅಂತ ಮಾಡ್ಕೊಂಡ್ಬಿಡ್ಬೋದು, ಬಹಳ ಸುಲಭವಾಗಿ ಮಾಡ್ಕೋಬೋದು. ಭಗವಂತನಿಗೆ ಅವಲಕ್ಕಿ ಅಂದರೂ ಬಹಳ ಪ್ರೀತಿ. ಸೊ ಅವಲಕ್ಕಿ ಪಾಯಸ ನೀವು ಹಬ್ಬ ಹುಣ್ಣಿಮೆಗಳಲ್ಲಿ ಒಂದು ಶುಕ್ರವಾರ ಒಂದು ಮಂಗಳವಾರಪ್ಪ ದೇವರಿಗೆ ಏನಾದರೂ ನೈವೇದ್ಯಕ್ಕೆ ಮಾಡಬೇಕು ಮಡಿನಲ್ಲಿ ಅಂದರೆ ತಕ್ಷಣ ಇದನ್ನು ಮಾಡ್ಕೊಂಡ್ಬಿಡ್ಬೋದು. ನೋಡಿ ನೋಡಿ ಗಟ್ಟಿಯಾಗಿದೆ ಇವಾಗ. ಇವಾಗ ಇದಕ್ಕೆ ಒಂದು ನಿಮಿಷ ಬಿಟ್ಬಿಟ್ಟು ಒಂಚೂರು ಏಲಕ್ಕಿ ಹಾಕ್ಬಿಡೋಣ. ಒಂದು ಚಿಟಿಕಿಯಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ.
ಇಷ್ಟು ಮಾಡಿ ಒಂದು ನಿಮಿಷ ಮುಚ್ಚಳ ಮುಚ್ಚಿಟ್ಬಿಟ್ಟು ಆಮೇಲೆ ತಣ್ಣಗಾದ್ಮೇಲೆ ದೇವರಿಗೆ ನೈವೇದ್ಯ ಮಾಡಿ ಮನೆಯವರು ಎಲ್ಲರೂ ಸ್ವೀಕರಿಸ್ಬೋದು. ಸೊ ಅವಲಕ್ಕಿ ಪಾಯಸ ಬಹಳ ಸುಲಭವಾಗಿ ಮಾಡ್ಕೋಬೋದು. ಈಗ ತಣ್ಣಗಾಗೋಗ್ಬಿಟ್ಟು ನಾನು ದೇವ್ರ ನೈವೇದ್ಯ ಮಾಡೋಕ್ಕೆ ಹೋಗ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಲಿ ಸಿಗೋಣ. ಧನ್ಯವಾದಗಳು.